ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ್ ಮಧ್ಯಾಹ್ನ 2 ಗಂಟೆಗೆ ಆದ್ರಿ. 2 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಸಮೂಹ ಅಂತೂ ಸಲಿ ಹೋಗೇನ್ರಿ. ಇವತ್ತು ಶುಕ್ರವಾರ ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡ್ರಿ. ಆದರೆ ಇವತ್ತು ಎಲ್ಲ ಮನೆಯಲ್ಲಿ ಕೆಲಸ ಐತ್ರಿ. ಯಾಕಂದ್ರೆ ಶುಕ್ರವಾರಕ್ಕೊಮ್ಮೆ ಮನೆ ತೊಳೆದಲ್ರಿ. ಹಾಗಾಗಿ ಮನೆಯ ತೊಳೆಯೋದು ಇತ್ತು ಕೆಲಸದಾಗ ವ್ಲಾಗ್ ಸ್ಟಾರ್ಟ್ ಮಾಡೋದಾಗ್ಲಿಲ್ಲ ರೀ. ಅದ್ರಾಗ ಹೊಲ್ದಾಗ ನೀರು ಬೇರೆ ಬಿಡ್ಲಕ್ಕೆ ಹೋಲತ್ತಾರ ಯಜಮಾನ್ರು ಜಲ್ದಿ. ಹಾಗಾಗಿ ಬಡ ಬಡ ಮನ್ಯಾನ ಕೆಲಸ ಮಾಡ್ಕೊಳ್ಳೋದಾಯ್ತು ರೀ. ಈಗ ಸಮೃದ್ಧಿ ನೋಡ್ರಿ ಇಲ್ಲೇ ಆಟ ಆಡಕತ್ತಾಳ ಆಕಿನೂ. ಸಮೃದ್ಧಿಗೆ ಭೀ ತಲೆ ಹಿಕ್ಬಿಟ್ಟಿರಿ, ಆಕಿನೂ ಆಟ ಆಡ್ಲತ್ತಾಳ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡ್ಲಿಕತ್ತಾಳ. ಅವ್ರ ಅಣ್ಣಂದ ಏನಂತಾರೆ ಟ್ಯಾಕ್ಟರ್ ತೊಗೊಂಡ ಆಟ ಆಡಕತ್ತಾಳ ನೋಡ್ರಿ ಆಕಿ ಅಂತೂ. ಸಮೃದ್ಧಿ ಏನು ಆಡ್ಲತ್ತಮ್ಮ? ಇವ ನಡ್ಸ್ಲಿಕತ್ತಾಳ ಆಕಿನೂ ಟ್ಯಾಕ್ಟ್ರಿ. ಟ್ಯಾಕ್ಟ್ರಿ ನಡ್ಸಕತ್ತೀರಿ? ಓ ಸಮೃದ್ಧಿ ಕಿಲಾಡಮ್ಮ ಈಗ ಟ್ಯಾಕ್ಟ್ರ್ ಓಡ್ಸಕತ್ತೀರಿ? ಹಾಂ, ಅಣ್ಣ ಬಂದು ಹೊಡಿತಾನ ನಿನಗೆ. ಅವ್ನು ಟ್ಯಾಕ್ಟ್ರಿ ತೊಗೊಂಡಂದ್ರ ನೀ ಇಲ್ಲಮ್ಮ. ಟಮಾಟೆಕಾಯಿ ತಗೋ, ಟಮಾಟೆಕಾಯಿ. ಅಲ್ಲೇ ನೋಡ್ತಿ. ಹಾಂ, ಬವ್ವ ಇರ್ತಾವ ಅಲ್ಲಿ. ಸಮೃದ್ಧಿ ಈ ಕಡೆ ನೋಡ್ಗ, ಟ್ಯಾಕ್ಟ್ರಿ ತಗೋ ನೀ. ನಿನಗಿದೆ ಕೊಡ್ತೀನಿ ಗಂಡ ಮನೆ ಟ್ಯಾಕ್ಟ್ರಿನ. ಒಂದು ಟ್ಯಾಕ್ಟ್ರಿನ ಒಯ್ಯಕತ್ತಿ ಒಯ್ತ್ಲಾ ಸಮೃದ್ಧಿ? ಅಣ್ಣ ಟ್ಯಾಕ್ಟ್ರಿ ಕೊಡ್ತೀನಿ ನಾನು ನಿನಗೆ. ಏನಮ್ಮ ಕಿಲೋಡ್ಗ ಹಿಡಿ. ಓ ಸಮೃದ್ಧಿ ತೋ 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 ಟ್ಯಾಕ್ಟ್ರಿ ತಗೋ ಟ್ಯಾಕ್ಟ್ರಿ. ಯವ್ವಾ ಟ್ಯಾಕ್ಟ್ರಿ ಮ್ಯಾಕ್ ಹಾರ್ ತಗೋ ನಿಂದು. ತಗೋ ತಗೋ ಟ್ಯಾಕ್ಟ್ರಿ. ಹ್ಞೂ ತಗೋ, ಹ್ಞೂ ತಗೋ. ಸೀದಾ ಮಾಡೋದಕ್ಕೆ ಸೀದಾ ಸೀದಾ. ಹಾಂ ಹಿಂಗೆ ಹಿಂಗೆ ಹೊಳಸ್ ಕಡಿ ನಿಂದ್ರಸ್. ಹ್ಞೂ ಹಿಂಗೆ ಅಗಳಪ್ಲೆ ಹೆಂಗೆ ನಡೆಸ್ತಿದ್ದೇವ ಹಂಗೆ ನಡ್ಸ್. ಅಣ್ಣ ಎಲ್ಲಿಗೇನ? ಸಮು ಎಲ್ಲಿಗೇನ? ಏ ಸಮೃದ್ಧಿ ಬಂದು ಸಮು. ಹಾಮ ಇದು ಟ್ಯಾಕ್ಟ್ರಿ ಒಂದು ಸ್ವಲ್ಪ ಮಜಬೂತ್ ಅದ ಅಂಥೇಳಿ ಉಳ್ದಿದ್ರಿ ನಮ್ಮ ಸಮೂನ್ ಕೈದಾಗ. ಇಲ್ಲಿಕಪ್ಪ ಅಂದ್ರೆ ಎಷ್ಟೊತ್ತಿಗೆ ಹೋಗ್ಬಿಡ್ತಿದ್ರಿ. ಒಂದಿನದಾಗ ನಾ ಕಳಿಸ್ತೀನಿ ರೀ. ಅದಕ್ಕೆ ಮುರಿದು ಬಿಟ್ಟ ಮುರ ಬಟ್ಟಿ ಮಾಡಿ ಇಡ್ತಿದ್ದ. ಆದ್ರೆ ಇದು ಟ್ಯಾಕ್ಟ್ರಿ ಭಾಳ ಅಂದ್ರೆ ಭಾಳ ಗಟ್ಟಿ ಅದ ರೀ ಇದು. ಹಾಗಾಗಿ ಇದು ಅವ ಎಲ್ಲ ಮುರಿಬೇಕಂತ ಭಾಳಷ್ಟ ಪ್ರಯತ್ನ ಪಡ್ಲತ್ತೇನ, ಅಂದ್ರೆ ಭೀ ಇದು ಮುರಿಯಲಾಗ್ಯದ್ರಿ ಇದು ಟ್ಯಾಕ್ಟ್ರ. ಸಮೃದ್ಧಿ ನೋಡ್ರಿ ಎಷ್ಟು ಚಂದ ಆಡ್ಸಕತ್ತಾಳ ಟ್ಯಾಕ್ಟ್ರಿ ಅಂತೂ. ಇಲ್ಲಮ್ಮ? ಹಾಂ ಯವ್ವಾ ಟಮಾಟೆ ಕಾಯಿ ಸಿಕ್ಕತ್ ಕಗ್ಗಂದು ಸಮೃದ್ಧಿಗೆ. ಇಲ್ಲ ಕಗ್ ಟಮಾಟೆ ತಿಂತಿ? ಹಾಂ ಇಲ್ಲಿ ಬತ್ ನೋಡೋದು. ಆ ತಗೋ ತಗೋ ಬಾ ಊಟ ಮಾಡಮ್. ನಾರೇ ಊಟ ಮಾಡ್ತೀನಿ ನೋಡು. ನಂಗಂತೂ ಈಗ ಹೊಸ ಹೋಗ್ಯದ್ರಿ, ಟೈಮ್ ಮಧ್ಯಾಹ್ನ ಆಗಿಬಿಟ್ಟದ. ಅದಕ್ಕೀಗ ಊಟ ಮಾಡ್ತೀನಿ ರೀ ನಾನು ಈಗ.
ಮುತ್ತೇನು ಮಕ್ಕೊಂಡನ್ರಿ ಮಂಚಕ್ಕ. ಎಲ್ಲಿಗೆ ಹೋತಿ? ಈ ಕಡೆ ಬಾ, ಬಿಸಿಲದ ಆ ಕಡೆ. ಆ ಕಡೆ ನೋಡ್ರಿ, ಅಲ್ಲಿ ಬಾಕಲ್ದಾಗ ಬಿಸಿಲು ಬರ್ತಾರೆ, ಅದಕ್ಕೆ ಈ ಕಡೆ ಆಟ ಆಡ್ಲಕತ್ತಾಳ್ರಿ ಸಮೃದ್ಧಿ ಅಂತೂ. ರೀ ಫ್ರೆಂಡ್ಸ್, ಊಟ ಮಾಡಮಂತ್ರಿ. ಬಾಕಲ ಮುಚ್ಚಿನ್ರಿ ಇದು ಮನೆಯಿಂದ, ಯಾಕಂದ್ರೆ ಇಲ್ಲೇ ಹೊರಗೆ ಇದ್ದು ರೀ ರೊಟ್ಟಿ ಪಲ್ಯ ಎಲ್ಲ, ಅದಕ್ಕೆ ಮುಚ್ಚಿಬಿಟ್ಟಿನ್ರಿ. ಟಮಟೆ ಪಲ್ಯ ಮಾಡ್ಯಾರ್ರಿ ಇವತ್ತವ್ವ, ಶೇಂಗಾ ಹಿಂಡಿ ಹಾಕೊಂಡಿನ್ರಿ, ಕಾಗಿ ಟಮಟೆಕಾಯಿ ಪಲ್ಯ, ಮತ್ತು ಜೋಳದ ರೊಟ್ಟಿ ರೀ. ಅನ್ನ ಅಂತೂ ಮಾಡಲಿಲ್ಲ ರೀ ಇವತ್ತ. ಸರಿ ಅಮ್ಮ, ಖಾರ ಹತ್ತು ಸಮೃದ್ಧಿ. ಇಲ್ಲಿ ನೋಡ್ರಿ, ಬಂದಳು ನೋಡ್ರಿ ಈಗ ಬುಟ್ಟಿ ಬಲ್ಯಾಕ. ಏಯ್, ಎಲ್ಲಿ ರೊಟ್ಟಿ ಬುಟ್ಟಿಗ?
ಬುಟ್ಟೆ ಬಾಯಸ್ತಾವ.
ರೊಟ್ಟಿ ತೋತಿ?
ಈ ಕೆಲಸನೇ ಇದೆ ಅದಕ್ಕೆ.
ಸಮೃದ್ಧಿ ನೋಡ್ರಿ, ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಮಾಡ್ಲಿಕತ್ತಾಳ.
ಉಣ್ತೇನೆ ಹಸು.
ತಾವ ಒಂದು ರೊಟ್ಟಿ ತರವ. ಗಾಡ್ಲ ಗಿಡ್ಲ ಸಿಹಿ ಹಾಕೊಂಡು ಯಾವ ಸರಿ.
ಹಸ್ರು ರೊಟ್ಟಿ ಉಣ್ತಾವ.
ಹೋಗಲ್ಲ ಅಜ್ಜಿ ಬಲ್ಲಿ, ಅಜ್ಜಿ ಬಲ್ಲಕ್ಕೆ ಹೋಗಿ. ಈಗ ನೋಡ್ರಿ, ಊಟ ಅದೆಲ್ಲ ಐತ್ರಿ, ಊಟನೂ ಮಾಡಿದ್ರಿ. ಸಮೃದ್ಧಿ ಅಂತ ಕೂತಾಳ ನೋಡ್ರಿ ಇಲ್ಲಿ. ಸಮೃದ್ಧಿ, ಓ ಸಮೃದ್ಧಿ, ಓ ಮುದ್ದಿನ ಬಂಗಾರಿ, ಫೋನ್ ಮಾಡಕತ್ತೀರಿ? ಹಾಂ, ಕೈಗೆಲ್ಲ ಮಸಿ ಹಚ್ಕೊಂಡು ಓಡ ಅಲ್ಲಿ ಬಲ್ಲಕ್ಕೆ ಹೋಗಿ. ಮಸಿ ಹಚ್ಕೊಂಡಿದ್ದಿಲ್ಲ ಒಟ್ಟು. ಆಯ್ತು ಮುತ್ತೆ, ನಿದ್ದಿ
ಒದ್ದಾಡೋದು ಒದ್ದಾಡೋದು.
ಯಾಕ ನಿದ್ದೆ ಬರಲಿಲ್ಲ?
ವಿದ್ಯೆ.
ಹ್ಞೂ.
ನೀ ಮಕ್ಕಳು ಮಾತನಾಡೋದು.
ಹ್ಞೂ. ಈಗ ನೋಡ್ರಿ, ಇವತ್ತು ಊರಿಗೆ ಬೇರೆ ಹೋಗೋದಿತ್ತು ರೀ, ಹೋಗ್ಬೇಕಂತ ಅನ್ಕೊಂಡಿದ್ದೇವೆ ರೀ ಮುಂಜಾನತ್ತ. ಆದ್ರೆ ಹೊಲದಾಗ ಯಜಮಾನ್ರಿಗೆ ಕೆಲಸ ಒಂದು ಬಂತ್ರಿ, ಹಾಗಾಗಿ ಊರಿಗೆ ಹೋಗೋದ ಕ್ಯಾನ್ಸಲ್ ಆಯ್ತು ರೀ. ಊರಿಗೆ ಹೋಗ್ಲಿಲ್ಲ ರೀ, ಹೋಗೋಕ್ಕಾಗಲಿಲ್ಲ. ಮತ್ತು ಭಾಳಷ್ಟು ಏನಂತಂದ್ರೆ ನನ್ನ ವೀಡಿಯೋಸ್ನ ಯಾವ ಆ್ಯಪ್ನ್ಯಾಗ ಎಡಿಟ್ ಮಾಡ್ತೀನಿ ಹೇಳ್ರಿ ಅಕ್ಕ, ಹೇಳ್ರಿ ಅಕ್ಕ ಅಂತೇಳಿ ಭಾಳಷ್ಟು ಕಮೆಂಟ್ನು ಬಂದೀವಿ ರೀ. ಹಾಗಾಗಿ ವೀಡಿಯೋಸ ಯಾವ ಆ್ಯಪ್ನಾಗ ಎಡಿಟ್ ಮಾಡೋದು ಮತ್ತು ನನ್ನ YouTube channel ಏನಮ್ಮ ಏನು ಅಲ್ಲಿ ಹೋಗಿ ಅಜ್ಜಿ ಬೆಲೆಗೆ ಹೋಗಿವ.
ಬಾಯ್.
ಬಂಗಾರಿ, ಅಜ್ಜಿ ಬೆಲೆ ಹೋಗಮ್ಮ. ಹ್ಞೂ, ಅಜ್ಜಿ ಬೆಲೆ ಹೋಗು, ಹೋತಿ ಹೋಗು. ಬಿಡ್ಬೇಕೇನೋ ಅಂತ ಅನಿಸ್ಬಿಟ್ಟಿದ್ರಿ. ಅದು ಯಾಕೆ ಏನು YouTube channel ಅಂದ್ರೆ YouTube channel ಬಿಟ್ಬಿಡ್ಬೇಕೇನೋ ಅನ್ನಂಗೆ ಆಗ್ಬಿಟ್ಟದ್ರಿ. ಅದಕ್ಕೆ ಅದು ಯಾವ್ದ್ರ ಸಲ್ಯಾಗ ಬಿಡ್ಬೇಕು ಅಲ್ಲಕತ್ತೀನಿ, ಯಾಕೆ ಏನು ಪ್ರತಿಯೊಂದನ್ನು ಹೇಳ್ತೀನಿ ರೀ. ಮತ್ತು ವೀಡಿಯೋಸ್ ಯಾವ ಆ್ಯಪ್ನಾಗ ನಾನು ಎಡಿಟ್ ಮಾಡ್ತಿದ್ದೆ, ಮತ್ತು ಥಮ್ನೇಲ್ ಯಾವ ಆ್ಯಪ್ನಾಗ ಅಂತಲೂ ಕೆಲವೊಬ್ರು ಕೇಳ್ತಿರ್ತಾರೆ. ಈಗ ಥಮ್ನೇಲ್ ಯಾವ ಆ್ಯಪ್ನಾಗ ಡೌನ್ಲೋಡ್ ಮಾಡ್ಕೊತೀನಿ ಪ್ರತಿಯೊಂದನ್ನು ಹೇಳ್ತೀನಿ ರೀ ನಾನು ಇವತ್ತಿನ ವಿಡಿಯೋದೊಳಗೆ. ಅಲ್ಲಿ ಹೋಗಿ ಅಜ್ಜಿ ಬಲ್ಲಿ ಹೋಗಿ, ನೀವು ಹೋಗಿ ಅಜ್ಜಿ ಬಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಕೂತ್ಬಿಟ್ಟಾಳ ಸಮೃದ್ಧಿ ಅಂತಾರ. ಹಾಂ, ಹೇಳ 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 ಮ್ಯಾಕೆ ಹೇಳ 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 ಹೇಳ.
ಯೋ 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 ಎದ್ದು ಬಿಟ್ಟು ಹಾಂ ಕಾಗಲ್ ತೆಗೀದು ತೊಗೋಬಾರ್ದು ಕಾಗಲ ಏನು. ನಾನು ವಿಡಿಯೋ ಎಡಿಟ್ ಮಾಡೋದ ನಾನು ಮೊದ್ಲೊಂದು ಸರ್ತಿ ನಾನು ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಕ್ರೈಮ್ ಮಾಸ್ಟರ್ ಆ್ಯಪ್ ಅಂತಾರಲ್ರಿ, ಅದ್ರೊಳಗೆ ಮಾಡ್ಬೇಕಂತ ನನಗೂ ಭಾಳ ಆಸೆ ಐತ್ರಿ. ಮತ್ತು ಅದ್ರೊಳಗೆ ಎಡಿಟ್ ಮಾಡೋಕೆ ಭಾಳ ಪ್ರಯತ್ನ ಪಟ್ರಿ ನಾನು ಅದು. ಯಾಕಂದ್ರೆ ಅದು ಒಂದು ಸ್ವಲ್ಪ ಭಾಳ ಬಿರಿ ಅಂತ ಅನ್ನಿಸ್ತ್ರಿ ನನಗೆ ಅದ್ರೊಳಗೆ ಎಡಿಟ್ ಮಾಡೋದು ವಿಡಿಯೋ. ಯಾಕಂತಂದ್ರೆ ಭಾಳಷ್ಟು ಸಿಸ್ಟಮ್ಗಳು ಅದ್ರೊಳಗೆ ಭಾಳ ಚೇಂಜ್ ಅವ. ಮತ್ತು ನಮ್ಮಂಥವ್ರಿಗೆ ಸಾಲಿ ಕಲಿಲಾರ್ದವ್ರಿಗೆ ಎಡಿಟ್ ಮಾಡೋದಂತೂ ಆಗಂಗೆ ಇಲ್ರಿ ಅದ್ರೊಳಗೆ. ಅದ್ರೊಳಗೆ ಜಾಸ್ತಿ ಇಂಟರ್ನೆಟ್ನು ಸ್ವಲ್ಪ ಜಾಸ್ತಿ ಯೂಸ್ ಆಗ್ತದಂತ ಅನ್ನಿಸ್ತ್ರಿ ಅದ್ರೊಳಗೆ. ಅಂದ್ರೆ ಈಗ ನಾವು ಎಲ್ಲೇ ಒಂದೊಂದು ಶಾರ್ಟ ಸಪ್ರೇಟ್ ಸಪ್ರೇಟಾಗಿ ತೊಗೋತೀವಿ, ಅಲ್ಲೊಂದು ಸಲ ಶಾರ್ಟ ಇಲ್ಲೊಂದು ಶಾರ್ಟ ತೊಗೋತಿರ್ತೀವಿ ಬ್ಲಾಗ್ನಾಗ. ಅಂದ್ರೆ ಒಂದು 10-20 ಆಗಿರ್ತಾವೆ. ಅವು ಒಂದೊಂದು ಜೋಡಿಸ್ಕೋಬೇಕಂದ್ರೆ ಭಾಳಷ್ಟು ಕಷ್ಟ ರೀ ಅದ್ರೊಳಗೆ ಕ್ರೈಮ್ ಮಾಸ್ಟರ್ ಆ್ಯಪ್ನ್ಯಾಗ. ಹಾಗಾಗಿ ನಾನು ಯೂಸ್ ಮಾಡಿದ್ರಿ ಒಂದೆರಡು ಸರ್ತಿ ನಾನು ಒಂದು ವೀಡಿಯೋಸ್ ಹಾಕಿರ್ಬೋದು ರೀ ಅದ್ರೊಳಗೆ. ಆದರೆ ನಾನು ಕ್ರೈಮ್ ಮಾಸ್ಟರ್ ಆ್ಯಪ್ ಹಾಕಿದ್ರು ಆ್ಯಪ್ನಾಗ ವೀಡಿಯೋಸ್ ಎಡಿಟ್ ಮಾಡಿದ್ರು ಅದ್ರದ್ದು ಇದು ಬೀಳ್ತಿರ್ಲಿಲ್ಲ ರೀ. ಒಂದೊಂದು ಸರ್ತಿ ಏನಂದ್ರೆ ಅದ್ರದ್ದು ಚಿಹ್ನೆ ಕುಂತ್ಬಿಡ್ತೀರಿ, ಅದು ಕ್ರೈಮ್ ಮಾಸ್ಟರ್ ಆ್ಯಪಿಂದ ಚಿಹ್ನೆ ಕುಂತ್ಬಿಡ್ತದೆ ರೀ ವಿಡಿಯೋದೊಳಗೆ. ಆದ್ರೆ ನಾನು ಫಸ್ಟಿಗೆ ಯೂಸ್ ಮಾಡಿದಾಗ ಅದ್ರ ಚಿಹ್ನೆ ಕುಂದ್ರಲಾರ್ದಂಗೆ ತೊಗೊಂಡಿದ್ದೀನಿ ರೀ ನಮ್ಮ ತಮ್ಮ ಅದು ಆ್ಯಪ. ಹಾಗಾಗಿ ಅದ್ರ ಚಿಹ್ನೆ ಏನು ಕುಂದಿರ್ತಿರ್ಲಿಲ್ಲ ರೀ. ಆದ್ರೆ ನನಗೆ ಎಡಿಟ್ ಮಾಡೋಕೆ ಬರಲಿಲ್ಲ ರೀ ಅದ್ರೊಳಗೆ. ಭಾಳ ಕಷ್ಟ ಅನ್ನಿಸ್ಲಿಕತ್ತದ ರೀ. ಹಾಗಾಗಿ ಇದು ಬೇಡ ಬೇಡಪ್ಪ ಅಂತೇಳಿ ಹಿಂಗೆ ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡಿದ್ರಿ, ಯಾವ ಆ್ಯಪ್ಗಳು ಚಲೋ ಇರ್ಬೋದು ಇದ್ರೊಳಗೆ ಅಂಥೇಳಿ ಸರ್ಚ್ ಮಾಡಿ ನೋಡಿದಾಗ ನನಗೆ ಬೆಸ್ಟ್ ಅಂತ ಅನಿಸಿದ್ರಿ. ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ಬೆಸ್ಟ್ ಅಂತ ಅನಿಸಿದ ಆ್ಯಪ್ ಅಂತಂದ್ರೆ you cut app ರೀ. ಯಾಕಂದ್ರೆ ನಮ್ಮಂಥ ಸಾಲಿ ಕಲಿಯಾರ್ದವ್ರಿಗೆ ಅದ್ರೊಳಗೆ ಭಾಳ ಚಲೋ ರೀ ಆಪ್ಷನ್ಗಳು. ಯಾಕಂದ್ರೆ ಯಾವುದೇ ರೀತಿ ಕಷ್ಟನೂ ಇಲ್ಲರಿ ಅದ್ರೊಳಗೆ. ವಿಡಿಯೋಸ್ ಎಡಿಟ್ ಮಾಡ್ಬೇಕಂತಂದ್ರೆ ಒಂದು ಅರ್ಧ ಗಂಟೆ ಸಾಕ್ರಿ ನಮಗೆ. ಅಷ್ಟು ಜಲ್ದಿನ ಅದ್ರೊಳಗೆ ವಿಡಿಯೋನ ಎಡಿಟ್ ಮಾಡ್ಕೋಬೋದು ರೀ ನಾವು. ಹಾಗಾಗಿ ನಾನು you cut app ಭಾಳ ಚಲೋ ಅಂತ ಹೇಳ್ತೀನಿ ರೀ. ಕಲಿಯೋರಿಗಂತೂ ಭಾಳ ಅಂದ್ರೆ ಭಾಳ ಚಲೋ ರೀ. ಏ ಸಮೃದ್ಧಿ ಈ ಕಡೆ ಬಾಮ್ಮ, ಏ ಅಮ್ಮ ಸಮೃದ್ಧಿ ಒಂದು ಕಾಲು ಹೋಗಾಡಿ ತೊಗೊಂಬರ್ತೀನಿ ರೀ ಮೊದ್ಲು. You cut app ಕಲಿಯೋರಿಗೆ ಭಾಳ ಅಂದ್ರೆ ಭಾಳ ಬೆಸ್ಟ್ ಅಂತಲೇ ಹೇಳ್ಬೋದು ರೀ ಆಪ್ಷನ್ನ. ಯಾಕಂದ್ರೆ ಅದ್ರೊಳಗೆ ನಾನು ಪ್ರತಿದಿನ ನಾನೀಗ ವೀಡಿಯೋಸ್ ಹಾಕ್ತೀನಿ ಅಂದ್ರೆ you cut ಆ್ಯಪ್ನಾಗ ಎಡಿಟ್ ಮಾಡಿನ ನಾನು ವೀಡಿಯೋಸ್ ಹಾಕೋರಿ. ಕೈ ಮಾಸ್ಟರ್ ಆ್ಯಪು ಮತ್ತು VN app ಅಂತ್ರಿ, ಅದನ್ನು ನೋಡಿದ್ರಿ ಒಂದು ಸರ್ತಿ ಟ್ರೈ ಮಾಡಿ, ಅದ್ರೊಳಗೂ ನನಗೆ ಸೆಟ್ ಆಗಲಿಲ್ಲ ರೀ ವೀಡಿಯೋಸ್ ಎಡಿಟ್ ಮಾಡೋದು. ಹಾಗಾಗಿ ನಾನು you cut ಆ್ಯಪ್ನಾಗ ಈಗ ನನ್ನ YouTube channel ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು ರೀ. ಈ 2 ವರ್ಷದಿಂದನೂ ನಾನು you cut ಆ್ಯಪ್ನಾಗನ ವೀಡಿಯೋಸ್ನ ಎಡಿಟ್ ಮಾಡೋದ್ರಿ. ಹಾಗಾಗಿ ಅದ ನನಗೆ ಭಾಳ ಅಂದ್ರೆ ಭಾಳ ಚಲೋ ಅಂತ ಅನ್ಸಿದ ಆ್ಯಪ್ ಅಂತಂದ್ರೆ you cut ರೀ. ಯಾಕಂದ್ರೆ ನಮ್ಗೆ ಏನ ಒಂದು ಸಾಲಿ ಕಲೀಲಿ ಕಲ್ಯಾರ್ದ ಇರಲಿ, ನಾವು ಏನು ಭೀ ತಿಳ್ಕೊಂಡು ಅದ್ರೊಳಗೆ ಎಡಿಟ್ ಮಾಡೋಕೆ ಭಾಳ ಅಂದ್ರೆ ಭಾಳ ಸುಲಭ ಆಗ್ತದೆ ರೀ. ಹಾಗಾಗಿ ನಾನು you cut ಆ್ಯಪ್ನಿಂದನೇ ಎಡಿಟ್ ಮಾಡೋದ್ರಿ ಫ್ರೆಂಡ್ಸ. ನೀವೆಲ್ಲರೂ ಕೇಳಿದ್ರಿ ಅಂತ ಹೇಳಿ ನಾನು ಇವತ್ತು ಹೇಳ್ಬೇಕಾಯ್ತು ರೀ. ನೀವು ಕೂಡ you cut ಆ್ಯಪ್ನ ಒಂದು ಸರ್ತಿ ಯೂಸ್ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗ್ತದೆ ರೀ. ಕ್ರೈಮ್ ಮಾಸ್ಟರ್ ಆ್ಯಪ್ ಅಂತೂ ನಮ್ಮಂಥ ಸಾಲಿ ಕಲಿಯೋರ್ದವ್ರಿಗಂತೂ ಅಷ್ಟು ಜಲ್ದಿ ಅರ್ಥ ಆಗಂಗಿಲ್ಲ. ಹಾಗಾಗಿ ನಾನು you cut ಆ್ಯಪ್ನ ಯೂಸ್ ಮಾಡೋದ್ರಿ. ಮತ್ತೀಗ ಥಮ್ನೇಲ್ ರೀ. ಥಮ್ನೇಲ್ ಅಂತಂದ್ರೆ ನಾನು ಮೊದಲೆಲ್ಲ ಮೊದ್ಲು ಫಸ್ಟ್ ಸ್ಟಾರ್ಟಿಂಗ್ ನಾನು ಯೂಸ್ ಮಾಡ್ತಿರೋದ್ರಿ ಪಿಕ್ಸಲ್ ಆ್ಯಪ್ ರೀ. ಪಿಕ್ಸಲ್ ಆ್ಯಪ್ನಾಗ ನಾನು ಥಂಬ್ನೇಲ್ನ ಮಾಡ್ತಿದ್ರಿ ನಾನು ಮೊದ್ಲು. ನೀವು ಮೊದ್ಲಿನ ವೀಡಿಯೋಸ್ ಒಳಗೆ ನೋಡ್ಬೋದು ರೀ, ಅದನ್ನು ಥಂಬ್ನೇಲ್ ನೋಡಿದ್ರೇನೆ ಗೊತ್ತಾಗ್ತದೆ ರೀ ಯಾವ ಆ್ಯಪ್ನಾಗ ಮಾಡಿರೋದು ಇದು ಅಂತೇಳಿ. ಈಗಲೂ ಒಂದೊಂದು ಸರ್ತಿ ಯೂಸ್ ಮಾಡ್ತೀನಿ ನಾನು, ಅದು ಆ್ಯಪ್ನು ಭಾಳ ಅಂದ್ರೆ ಭಾಳ ಚಲೋ ಅದ ರೀ. ಪಿಕ್ಸಲ್ ಆ್ಯಪ್ನಾಗೂ ನಾನು ಅಂದ್ರೆ ಈಗ ಕುಕ್ಕಿಂಗ್ ಚಾನಲ್ ರೆಸಿಪಿ ಮಾಡ್ತೀನಲ್ಲ ರೀ, ಅದು ಅಂತಂದ್ರೆ ನನ್ನ ಪಿಕ್ಸಲ್ ಆ್ಯಪ್ನಾಗನ ಥಂಬ್ನೇಲ್ ರೆಡಿ ಮಾಡ್ಕೋತೀನಿ ರೀ. ಪಿಕ್ಸಲ್ ಆ್ಯಪ್ನಾಗ ಭಾಳ ಚಲೋ ಬರ್ತದೆ ರೀ ಥಂಬ್ನೇಲ್ ರೆಡಿ ಮಾಡ್ಕೊಳಕ್ಕೆ. ಮತ್ತು ನಮ್ಮಂಥ ತಿಳಿಲಾರ್ದವ್ರಿಗೆ ಎಲ್ಲನೂ ಕರೆಕ್ಟಾಗಿ ತಿಳಿತದ. ಮತ್ತು ಅದ್ರಾಗೂ ನಮ್ಗೆ ಏನಾರೇ ಅರ್ಥ ಆಗ್ಲಿಕ್ಕ ತಿಳಿಲಿಕ್ಕೆ ಅಂತಂದ್ರೆ ನಾವು ಯೂಟ್ಯೂಬ್ನಾಗ ಥಂಬ್ನೇಲ್ ಹಾಕೋದು ಇರಲಿ ಅಥವಾ ವಿಡಿಯೋ ಎಡಿಟ್ ಮಾಡೋದಾಗಿರಲಿ, ನೀವು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡಿರಿ, ಭಾಳಷ್ಟು ಎಲ್ಲನೂ ತಿಳಿಸ್ಕೊಡ್ತಾರೆ. ಹೆಂಗೆ ವಿಡಿಯೋ ಎಡಿಟ್ ಮಾಡೋದು, ಹೆಂಗೆ ಥಂಬ್ನೇಲ್ ರೆಡಿ ಮಾಡ್ಕೊಳ್ಳೋದು ಪ್ರತಿಯೊಂದನ್ನು ತಿಳಿಸ್ಕೊಡ್ತಾರೆ. ನಾನು ಹಂಗಾನ ಕಲ್ತಿರೋದ್ರಿ, ಎಲ್ಲನೂ ನಾನು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ಮಾಡಿ ನೋಡಿ ಬಿಟ್ಟನ ನಾನು ಕಲ್ತಿರೋದ್ರಿ. ಅಂದ್ರೆ ಈಗ ವಿಡಿಯೋ ಎಡಿಟ್ ಮಾಡೋದು ಯಾವ ರೀತಿ ಅಂತ ಹೇಳಿ ವಿಡಿಯೋಸ್ ಮಾಡಿ ಹಾಕ್ತಿರ್ತಾರಲ್ರಿ, ಅವ್ರ ವಿಡಿಯೋಸ್ ನೋಡಿಬಿಟ್ಟು ನಾನು ವಿಡಿಯೋಸ್ನ ಎಡಿಟ್ ಮಾಡೋದು ಕಲ್ತಿರೋದು, ಥಂಬ್ನೇಲ್ ಮಾಡೋದು ಕಲ್ತಿರೋದು. ಮತ್ತು ಇನ್ನೊಂದು ಆ್ಯಪ್ನು ನಾನು ಥಂಬ್ನೇಲ್ಕ ಯೂಸ್ ಮಾಡ್ತೀನಿ ರೀ. ಇನ್ನೊಂದು ಆ್ಯಪ್ ಯಾವುದಪ್ಪ ಅಂತಂದ್ರೆ ಪಿಕ್ಸಾರ್ಟ್ ರೀ. ಪಿಕ್ಸಾರ್ಟ್ ಆ್ಯಪ್ನಾಗ ಈಗ ಸದ್ಯಕ್ಕೆ ನಾನು ಅಂದ್ರೆ ಥಂಬ್ನೇಲ್ ಯೂಸ್ ಮಾಡ್ಲಕತ್ತಿರೋದು ಪಿಕ್ಸಾರ್ಟ್ ಆ್ಯಪ್ನಾಗ ರೀ. ಪಿಕ್ಸಾರ್ಟ್ ಆ್ಯಪ್ ರೀ. ಅದ್ರೊಳಗನ ಈಗ ನಾನು ಥಂಬ್ನೇಲ್ ಮಾಡ್ತೀನಿ ರೀ. ನನಗೂ ಅಷ್ಟೊಂದು ಸರಿಯಾಗಿ ಇಂಗ್ಲೀಷ್ ಭಾಷೆ ಇತ್ತು ಅಂದ್ರೆ ಹೊಳ್ಳಂಗಿಲ್ಲ ರೀ ನಾಲ್ಗೆ. ನೀವು ಸರ್ಚ್ ಮಾಡಿ ನೋಡಿರಿ, ಗೊತ್ತಾಗ್ತದೆ ನಿಮ್ಗೆ. ಪಿಕ್ಸಾರ್ಟ್ ಆ್ಯಪ್ನಾಗ ವಿಡಿಯೋ ಥಂಬ್ನೇಲ್ ಅದ್ರೊಳಗೂ ಭಾಳ ಅಂದ್ರೆ ಭಾಳ ಚಲೋ ಕೂಡ್ತಾವೆ ಆಪ್ಷನ್ನ. ಅಂದ್ರೆ ನಮ್ಗೆ ಯಾವ್ಯಾವ ಡಿಸೈನ್ ಒಳಗೆ ಬೇಕೋ ಆ ಡಿಸೈನ್ ಒಳಗೆ ನಾವು ಥಂಬ್ನೇಲ್ನ ಇಡ್ಬೋದು ರೀ ಅದ್ರೊಳಗೆ. ಹಾಗಾಗಿ ಈ ಎರಡು ಆ್ಯಪ್ನ ನಾನು ಯೂಸ್ ಮಾಡ್ತೀನಿ ರೀ ಥಂಬ್ನೇಲ್ಕಂತಂದ್ರೆ ಈ ಎರಡು ಆ್ಯಪ್ ಯೂಸ್ ಮಾಡ್ತೀನಿ ರೀ. ನೀವು ಎಲ್ಲರೂ ಕೇಳಕತ್ತೀರಿ ಥಂಬ್ನೇಲ್ ಎದ್ರಾಗ ಮಾಡ್ತೀರಿ ಹೇಳ್ರಿ ಅಕ್ಕ. ಮತ್ತು ಏನಂತಂದ್ರೆ ನೀವು ಈ ವಿಡಿಯೋ ಎಡಿಟ್ ಯಾವ ಆ್ಯಪ್ನಾಗ ಮಾಡ್ತೀರಿ ಪ್ರತಿಯೊಂದನ್ನು ಹೇಳ್ರಿ ಹೇಳ್ರಿ ಅಂತ ಹೇಳಕತ್ತೀರಲ್ರಿ. ಅದ್ರ ಸಲುವಾಗಿ ನಾನು ಹೇಳ್ಬೇಕಾಯ್ತು ರೀ, ಹಾಗಾಗಿನೇ ನಾನು ಹೇಳಿರೋದ್ರಿ. ನೀವು ಏನೇ ಕನ್ಫ್ಯೂಷನ್ ಇದ್ದರು ವಿಡಿಯೋ ನಿಮ್ಗೆ ಅಂದ್ರೆ ವಿಡಿಯೋ ಎಡಿಟ್ ಮಾಡೋದಾಗಿರ್ಬೋದು ಅಥವಾ ಥಂಬ್ನೇಲ್ ಹಾಕೋದು ಏನು ಕನ್ಫ್ಯೂಷನ್ ಇದ್ರು ಭೀ ಆ ಯೂಟ್ಯೂಬ್ನಾಗೆ ಎಲ್ಲದಕ್ಕೂ ಪರಿಹಾರ ಸಿಗ್ತದೆ ರೀ. ಹಾಗಾಗಿ ಯೂಟ್ಯೂಬ್ನಾಗೆ ಸರ್ಚ್ ಮಾಡಿ ನೋಡಿರಿ, ಪ್ರತಿಯೊಂದೂ ನಿಮ್ಗೆ ಏನೇ ಅರ್ಥ ಆಗ್ಲಿಕ್ಕೂ ಅದ್ರೊಳಗೆ ಭಾಳಷ್ಟು ಚಂದ ಹೊತ್ನಾಗ ತಿಳಿಸ್ಕೊಡ್ತಾರೆ. ನಾನು ಕೂಡ ನಾನು ಈಗ 2 ವರ್ಷ ಆದರೂ ಕೂಡ ನಾನು ಇನ್ನೂ ಕೂಡ YouTube ಒಳಗೆ ಸರ್ಚ್ ಮಾಡಿ ನೋಡಿಬಿಟ್ಟು ನಾನು ಕಲಿತಾ ಇರ್ತೀನಿ ರೀ. ಹಾಗೆ ಅಂದ್ರೆ ಏನಾದರೂ ಹೊಸ್ದಾಗಿರ್ತದೆ, ಹೊಸ್ದಾಗಿ ಕಲಿಬೇಕಂತಂದ್ರೆ ನಾವೆಲ್ಲನೂ ನೋಡ್ಬೇಕು ರೀ. ಇನ್ನೊಬ್ರು ವೀಡಿಯೋಸ್ ನೋಡಿದಾಗ ನಮಗೂ ಕೂಡ ಅರ್ಥ ಆಗೋದ್ರಿ ಅದು ಹೆಂಗೆ ಮಾಡೋದು ಏನು ಅಂಥೇಳಿ. ಹಾಗಾಗಿ ಈಗ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡೀನಿ ರೀ ಫ್ರೆಂಡ್ಸ. ನಾನು ವೀಡಿಯೋಸ್ನ ಯಾವ ರೀತಿ ಎಡಿಟ್ ಮಾಡ್ತೀನಿ ಅಂತ ಹೇಳಿ ನೋಡ್ಬೇಕಂತ ಕೇಳಿದ್ರಿ ನೀವು. ಆದ್ರೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರ್ಲಿಲ್ಲ ರೀ. ಆದ್ರೆ ನಾನು ಯಾವ ಆ್ಯಪ್ನಾಗ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮತ್ತು ಫ್ರೆಂಡ್ಸ್, ನನಗಂತೂ ನಾನು YouTube channel ಅಂತೂ ಸ್ಟಾರ್ಟ್ ಮಾಡಿ 2 ವರ್ಷ ಆಯ್ತು ರೀ. ಈ 2 ವರ್ಷದೊಳಗೆ ನನಗೆ YouTube video ಮಾಡೋದ ಬೇಡಪ್ಪ ಅಂತ ಅನ್ಸಿರೋದ ಮೊದಲನೇ ಸರ್ತಿ ಅಂತಂದ್ರೆ ಹೋದ ವರ್ಷ ರೀ. ಇದೇ ಟೈಮಿಗೆ ಹೋದ ವರ್ಷ ಅನ್ಸಿತ್ತು ರೀ. ಯಾಕಂತಂದ್ರೆ ಹೋದ ಸರ್ತಿ ನಂದು YouTube ಪೇಮೆಂಟ ಹ್ಯಾಕ್ ಆಗಿತ್ತಲ್ಲ ರೀ, ಅವಾಗ ನಾನು ಬೇಡ ಬೇಡಪ್ಪ ಅಂತ ಅನ್ನಿಸ್ಬಿಟ್ಟಿದ್ರಿ. ಮತ್ತು ನಿಮ್ಮೆಲ್ಲರ ಕಮೆಂಟ, ನಿಮ್ಮೆಲ್ಲರ ಸಪೋರ್ಟ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತ ಮತ್ತೆ ನಾನು ವೀಡಿಯೋಸ್ನ ಮಾಡಬೇಕು ಅಂತ ಅನ್ನಿಸಿ ನಾನು ವೀಡಿಯೋಸ್ನ ಮಾಡಿದ್ರಿ. ಆದ್ರೆ ಮತ್ತು ಇವಾಗ ನನಗೆ ಇವತ್ತಂತೂ ವೀಡಿಯೋಸ್ ಮಾಡೋದೇ ಬೇಡನಪ್ಪ ಅಂತ ಅನ್ನಿಸ್ಬಿಟ್ಟಿತ್ರಿ. ಇವತ್ತಂತಂದ್ರೆ ನನಗೀಗ ಒಂದು 3-4 ದಿವಸದಿಂದ ಸಾಕಪ್ಪ ಇಲ್ಲಿಗೆ ಸ್ಟಾಪ್ ಮಾಡಿದ್ರಾಯ್ತು ಅಂತ ಅನ್ನಿಸ್ಬಿಟ್ಟಿತ್ರಿ. ಅದು ಯಾಕಪ್ಪ ಅಂತಂದ್ರೆ ರೀ, ನನಗಂತೂ ವೀಡಿಯೋಸ್ ಮಾಡ್ಲಕ್ಕ ಮನಸ್ಸೇ ಇರಲಿಲ್ಲ ರೀ ನನಗೆ, ಮಾಡೋದೇ ಬ್ಯಾಡ ಅನ್ನಂಗೆ ಆಗಿಬಿಟ್ಟಿತ್ರಿ. ಈ 8 ದಿವ್ಸದ ಹಿಂದೆ ಅಂತೂ ನನಗಂತೂ ಸಾಕಪ್ಪ ಇದ್ರ ಸಹವಾಸ ಇಲ್ಲಿಗೆ ಬಿಟ್ಬಿಟ್ರಾಯ್ತು, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಈ ರೀತಿ ಆದ್ರೆ ಇನ್ನೇನು ಮಾಡೋದು, ಬೇಡ ಬೇಡ ಅಂತ ನನಗೆ ಅನಿಸ್ಬಿಟ್ಟಿತ್ರಿ. ಹಾಗಾಗಿ YouTube ವೀಡಿಯೋಸ್ ಮಾಡೋದೇ ಬೇಡ ಅಂತ ಅನ್ಕೊಂಡಿದ್ರಿ ನಾನಂತರ. ಆ ರೀತಿ ಆಗಿಬಿಟ್ಟಿತ್ರಿ ನನ್ನ ಮನಸ್ಸಂತೂ. ಯಾಕೆ ಮತ್ತೆ ಇಲ್ಲಿ ಬರ್ತಿ? ಅಜ್ಜಿ ಬಿಡಕ್ಕೆ ಹೋಗು ಮನಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಯಲ್ಲಿ ಹೊಂಟಾಳ ನೋಡ್ರಿ ಇಲ್ಲಿ. ಆ ಹೋಗ ಅಜ್ಜಿ ಬಿಲಿ ಹೋಗ್ನಿ, ಹೋಗು
ಬಾ.
ಅಷ್ಟು ಬೇಜಾರಾಗ್ಬಿಟ್ಟಿತ್ರಿ ನನಗಂತೂ. ಏನು ಮಾಡಬೇಕು ಏನಿಲ್ಲ, ನನಗಂತೂ ಕೆಲಸ ಮಾಡ್ಲಕ್ಕ ಮನ್ಸು ಇರ್ಲಿಲ್ಲ ರೀ ನನಗೆ, ಹಂಗಾಗ್ಬಿಟ್ಟಿತ್ರಿ. ಅದು ಯಾವ ಕಾರಣಕ್ಕಪ್ಪ ಅಂತಂದ್ರಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗಾರಿ. ಈಗ ಸರಿ ಮಾತಾಡ್ ಹೋಗ್ಬೇಕು, ಕಡಿತದ ಇದು ಬೆಕ್ಕಿನ ಬಲಿಯಾಕ ಹೋಗ್ಬೇಕಲ್ಲ ತಡ್ರಿ ಕೇಳಿ. ಯಾವ ಕಾರಣಕ್ಕಪ್ಪ ಅಂತಂದ್ರಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ನಾ YouTube ಅಂದ್ರೆ YouTube ಒಳಗೆ ವಿಡಿಯೋಸ, ಏಯ್ ಇಲ್ಲಿ ಬಾ ಅಮ್ಮ, ಬೆಕ್ಕು ಕಡಿತದ್ರಿ, ಹಿಂದೆ ಹೋಗ್ಬೇಡ, ಈ ಕಡೆ ಬಾ, ಬಾ ಈ ಕಡೆ ಕುಂದ್ರಿ ಇಲ್ಲಿ. ನಾನು ವಿಡಿಯೋಸ್ ಹಾಕ್ಲಕತ್ತಿ ನನ್ನ ಮಾನಿಟೈಸೇಷನ್ ಆನ್ ಆಗಿ ಈಗ ಕಂಪ್ಲೀಟಾಗಿ 2 ವರ್ಷ ಆಯ್ತು ರೀ. ಈಗ ಮಾನಿಟೈಸೇಷನ್ ಆನ್ ಆಗಿ 2 ವರ್ಷ ಆಯ್ತು ರೀ. ಈ 2 ವರ್ಷದೊಳಗೆ ನನಗೆ ಒಂದು ಸರ್ತಿನೂ ಈ ರೀತಿ ಅನಿಸಿರ್ಲಿಲ್ಲ ರೀ ನಾನು ವಿಡಿಯೋಸ ಬಿಡಬೇಕು ಅಂತ ಹೇಳಿ. ಆದ್ರೆ ನನಗೆ ಈಗ ಒಂದು 8 ದಿವಸ ಹಿಂದೆ ಅನಿಸ್ಬಿಟ್ಟಿದ್ರಿ. ಆದ್ರೆ ಅದನ್ನ ಬಗ್ಗೆ ನಾನು ವಿಡಿಯೋಸ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನಾನು. ಯಾಕಪ್ಪ ಅಂತಂದ್ರೆ ಈ 8 ದಿನದ ಹಿಂದಿನ ವೀಡಿಯೋಸ್ಗಳು ನೋಡ್ರಿ, ನೀವು ನೋಡಿರ್ಬೋದು ರೀ. ನೀವು 2000 3000 ಇಷ್ಟ ಯೂಸ್ ಬರ್ಲಕತ್ವಲ್ರಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ಹೆಂಗೆ ಮಾಡ್ಬೇಕಪ್ಪ ಹಿಂಗಾದ್ರೆ. ಇದ್ರ ಮೇಲೆ ನಾನು ಭಾಳಷ್ಟು ನಂಬಿಕೆ ಇಟ್ಕೊಂಡೇನಿ ರೀ ನಾನು. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಸಿಕ್ಕೇ ಸಿಗ್ತದೆ, ಇದೇ ರೀತಿ ಇರ್ತದೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಅಂತ ಭಾಳಷ್ಟು ನಂಬಿಕೆ ನಾನು ಇಟ್ಕೊಂಡಿದ್ದೀನಿ ರೀ ನಿಮ್ಮ ಮೇಲೇನೆ. ಹಾಗಾಗಿ ನನಗೆ 2000 3000 ಇಷ್ಟ ಯೂಸ್ ಹೊಂಟದಲ್ರಿ. ಹಾಗಾಗಿ ನನಗಂತ್ರ ಭಾಳ ಅಂದ್ರೆ ಭಾಳ ಇದು ಐತ್ರಿ, ಹೆಂಗೆ ಮಾಡ್ಬೇಕಪ್ಪ ಇದು ಅಂತೇಳಿ ಅನ್ನಂಗೆ ಆಗ್ಬಿಟ್ಟೈತ್ರಿ. ಆದ್ರೆ ಈಗ ಒಂದು 2, 3, 4 ದಿವಸದಿಂದ ಮತ್ತೊಂದು ಸ್ವಲ್ಪ ಒಳ್ಳೆ ರೀತಿ ಯೂಸ್ ಹೊಂಟವ್ರಿ. ಹಾಗಾಗಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೆ ಯೂಸ್ ನೋಡಿ. ಮತ್ತು ಅದ್ರೊಳಗೆ ನನಗೆ ಭಾಳ ಬೇಜಾರಾಗಿದ್ದ ವಿಷಯ ಏನಪ್ಪ ಅಂತಂದ್ರೆ, ಈಗ 2 ವರ್ಷ ಮಾನಿಟೈಸೇಷನ್ ಆನಾಗ 2 ವರ್ಷ ಆದರೂ ಕೂಡ ಇಲ್ಲಿವರೆಗೂ ನನಗೆ ಪ್ರತಿ ತಿಂಗಳು ಅದು ಎಷ್ಟೇ ಬರಲಿ, ಕಡಿಮೆನೇ ಬಂದರೂ ಪರವಾಗಿಲ್ಲ ರೀ, ಆದ್ರೆ ಅದು ಎಷ್ಟು ಕಡಿಮೆ ಬಂದರೂ ಪ್ರತಿ ತಿಂಗಳು ಪೇಮೆಂಟ್ ಅಂತೂ YouTube ಪೇಮೆಂಟ್ ಬಂದೇ ಬರ್ತಿತ್ತು ರೀ ನನಗೆ. ಈ ತಿಂಗಳು ನನಗಂತೂ ಭಾಳ ಅಂದ್ರೆ ಭಾಳ ಹೆದರಿಕೆ ಐತ್ರಿ ನನಗೆ. ಆದ್ರೆ ಈ ತಿಂಗಳು ಪೇಮೆಂಟ್ ಇನ್ನೂ ಬರೋದ 22ನೇ ತಾರೀಕು ರೀ. ಅಂದ್ರೆ ಇವತ್ತಿಗೆ ಸ್ಟಾಪ್ ಆತ್ರಿ ಇದು. ಈಗ 31 ತಾರೀಕು ರೀ, ಇವತ್ತು 31 ತಾರೀಕಿಗೆ ಇಲ್ಲಿಗೆ ಸ್ಟಾಪ್ ಆತ್ರಿ ಪೇಮೆಂಟ. ಹಾಗಾಗಿ ನನಗೆ ಭಾಳ ಅಂದ್ರೆ ಭಾಳ ಹೆದರಿಕೆ ಐತ್ರಿ. ಯಾಕಂದ್ರೆ ಈ ತಿಂಗಳ ಮುಗಿಲಿಕ್ಕೆ ಬಂತು, ಕಂಪ್ಲೀಟ್ ಆಗಂಗೆ ಕಾಣಲ್ಲ, ಡಾಲರ್ ಕಂಪ್ಲೀಟ್ ಆಗಂಗೆ ಕಾಣಲ್ಲ ಅಂತ ಅದೊಂದು ಭಾಳ ಅಂದ್ರೆ ಭಾಳ ಅಂಜಿಕೆ ಐತ್ರಿ ನನಗೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂದ ಕಂಪ್ಲೀಟ್ ಅಂತೂ ಆದ್ರಿ. ಅದ್ರಿಂದ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ 2 ವರ್ಷದೊಳಗೆ ನನಗೆ ಪ್ರತಿ ತಿಂಗಳು ಅದು ಎಷ್ಟು ಕಡಿಮೆ ಬಂದರೂ ಪೇಮೆಂಟ್ ಬರ್ತಿರ್ತೈತೆ ರೀ. ಈ ತಿಂಗಳು ಭಾಳ ಯೂಸ್ ಕಡಿಮೆ ಇರೋ ಕಾರಣಕ್ಕೆ ಡಾಲರ್ ಕೌಂಟ್ ಆಗಿರಲಿಲ್ಲ ರೀ. ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ YouTube ರೂಲ್ಸ್ ಪ್ರಕಾರ $100 ಕಂಪ್ಲೀಟ್ ಆದ್ರನ YouTube ಪೇಮೆಂಟ್ ಬರ್ತದೆ ರೀ ತಿಂಗಳ ತಿಂಗಳ. ಅಂದ್ರೆ $100 ಕಂಪ್ಲೀಟ್ ಆದ್ರನ ತಿಂಗಳ ತಿಂಗಳ ಪೇಮೆಂಟ್ ಬರ್ತದೆ ರೀ. $100 ಕಂಪ್ಲೀಟ್ ಆಗಂಗಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರಿ ನಾನು ಈ ತಿಂಗಳು. ಯೂಸ್ ನೋಡಿರಿ, ನಿಮ್ಗೆ ಗೊತ್ತಿರ್ತದೆ ರೀ, ಪ್ರತಿದಿನ ವೀಡಿಯೋಸ್ ನೋಡ್ತಿರ್ತೀರಿ. ಯೂಸ್ ನೋಡ್ಬಿಟ್ಟು ಯೂಸ್ ಮೇಲೆ ಪೇಮೆಂಟ್ ಬರೋದಲ್ರಿ. ಹಾಗಾಗಿ ಅದು ಪೂರ ಕಡಿಮೆ ಇದ್ದು ರೀ ಈ ತಿಂಗಳಂತೂ ಯೂಸು. ಹಾಗಾಗಿ ಬರಂಗಿಲ್ಲ ಪೇಮೆಂಟ್ ಅಂತ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಿಬಿಟ್ಟೈತ್ರಿ. ಸುಮ್ಮನೆ ಬಿಟ್ಟು ಬಿಡಮೇನೋ ಸಾಕು, ಈ ಕೆಲ್ಸದೊಳಗೆ ಹೊಲ್ದು ಕೆಲಸ ಬೇರೆ, ಇದ್ರೊಳಗೆ ಯಾಕೋ ಆಗಲ್ದಿದು ಅಂತ ಅನ್ಕೊಂಡ್ಬಿಟ್ಟಿದ್ರಿ ನಾನಂತ್ರ. ಮತ್ತು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತ ಇವತ್ತು $100 ಕಂಪ್ಲೀಟ್ ಆಯ್ತು ರೀ. $100 ಕಂಪ್ಲೀಟ್ ಆದಮೇಲೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅದಕ್ಕೆ ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ, ಬಿಡ್ಬೇಕಂತನೂ ಅನಿಸಿತ್ತು. ಆದ್ರೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಮತ್ತು ನನಗೆ ಏನೋ ತಪ್ಪಾಗಿರಲಿ ಮತ್ತು ಚಲೋದಿರಲಿ ಎಲ್ಲದನ್ನು ಪ್ರತಿಯೊಂದು ನೀವು ತಿಳಿಸ್ಕೊಡ್ತೀರಿ. ನಮ್ಗೆ ಏನಾರ ಗೊತ್ತಾಗ್ಲಿಕ್ಕಂತಂದ್ರು ಅದ್ರ ಬಗ್ಗೆನೂ ನೀವು ಹೇಳ್ಕೊಡ್ತೀರಿ. ಇಷ್ಟೊಂದು ಜನರ ಪ್ರೀತಿ ಸಿಕ್ಕುವಾಗ ನಾನು ಬಿಡಕ್ಕೆ ಹೋಗಂಗಿಲ್ಲ ರೀ. ಇದು ಎಷ್ಟ ಯೂಸ್ ಬರಲಿ, ಎಷ್ಟು ಕಡಿಮೆ ಬರಲಿ, ಜಾಸ್ತಿ ಬರಲಿ, ಯಾವತ್ತಿಗೂ ಈ YouTube channel ಬಿಡೋ ನಿರ್ಧಾರ ಮಾತ್ರ ಮಾಡಂಗಿಲ್ಲ ರೀ ನಾನು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ನಮ್ಮಂಥ ಬಡವ್ರ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ ನಮ್ಗೆ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ ನಿಮ್ಮೆಲ್ಲರ ಸಪೋರ್ಟ್ಲಿಂತನ. ಇದೇ ರೀತಿ ನಮ್ಮಂಥ ಬಡ್ರ ಮೇಲೆ ನಿಮ್ಮೆಲ್ಲರ ಸಪೋರ್ಟ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಒಂದೊಂದು ಸರ್ತಿ ಬೇಜಾರಾದಾಗ ಆ ರೀತಿ ಅನ್ನಿಸ್ಬಿಡ್ತದೆ ರೀ. ಆದ್ರೆ ನಿಮ್ಮೆಲ್ಲರ ಪ್ರೀತಿ ನೋಡಿ ನನಗಂತೂ ಒಟ್ಟು ಬಿಡೋಕೆ ಮನಸ್ಸಿಲ್ಲ ರೀ YouTube ಚಾನಲ. ನಾನು ಕಂಟಿನ್ಯೂ ಮಾಡ್ತೀನಿ ರೀ. YouTube channel ಬಿಡೋದಂತೂ ಸಾಧ್ಯನೇ ಇಲ್ಲ ರೀ. ಅದು ಎಷ್ಟು ಕಡಿಮೆ ಬಂದರೂ ಪರವಾಗಿಲ್ಲ ರೀ. ನಿಮ್ಮೆಲ್ಲರ ಪ್ರೀತಿ ಗಳಿಸಿವಲ್ರಿ ನಾವು, ಅದು ಅಷ್ಟ ಸಾಕ್ರಿ. ರೊಕ್ಕ ಎಷ್ಟ ಬರಲಿ ಎಷ್ಟ ಬಿಡ್ರಿ, ಆದ್ರೆ ಖುಷಿ ಆಯ್ತು ರೀ ನನಗೆ. ಯಾಕಂದ್ರೆ ನನಗೆ ಬರ್ತದೆ ಈ ತಿಂಗಳು ಪೇಮೆಂಟ್ ಅಂತ ಅನ್ಕೊಂಡಿರ್ಲಿಲ್ಲ ರೀ. ಆದ್ರೆ ಅದರ್ಲಿಂದ ಭಾಳ ಖುಷಿ ಆಯ್ತು ರೀ ನನಗೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಮಾತ್ರ ನಮ್ಮ ಮೇಲೆ ಸದಾ ಕಾಲ ಇರಲಿ ಅಂತ ಕೇಳ್ಕೊತೀನಿ ರೀ. ಸಮೃದ್ಧಿ ಅಲ್ಲಿ ಹೋದಡ್ರಿ. ಇವತ್ತಿನ ವೀಡಿಯೋಸ್ನ ಇಲ್ಲಿಗೆ ಮುಗಿಸ್ತೀನಿ ರೀ ಫ್ರೆಂಡ್ಸ್. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಎಲ್ಲರಲ್ಲೂ ನಾನು ಕ್ಷಮೆ ಕೇಳ್ತೀನಿ ರೀ. ಯಾಕಂದ್ರೆ ವೀಡಿಯೋಸ್ ಒಳಗೆ ಏನಾದರೂ ತಪ್ಪು ಮಾತಾಡಿದ್ನಂತಂದ್ರೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ಲ ನೋಡಿದ ಎಲ್ಲರಿಗೂ ಕೂಡ ನಮಸ್ಕಾರ ರೀ.